Haryana ಚುನಾವಣೆಯಲ್ಲಿ ಮೋದಿಯವರ ರ್ಯಾಲಿಗಳು ಯಾಕೆ ಕಡಿಮೆ ಆಗಿವೆ? ಚುನಾವಣಾ ಪ್ರಚಾರ ಅಂತಂದ್ರೆ ವಿಪರೀತ ಪ್ರೀತಿ ಇರುವಂತಹ ಮೋದಿ ಈಗ ಬಿಜೆಪಿ ಓಟ್ ಕಟ್ಟರಾಗ್ಬಿಟ್ರ? ಬಿಜೆಪಿ ತನ್ನ ರಾಜ್ಯ ಘಟಕಗಳನ್ನ ಪುನರ್ರಚಿಸೋದಕ್ಕೆ ಪ್ರಯತ್ನಿಸ್ತಾ ಇದೆಯಾ? ಮೋದಿ ಸ್ಟೈಲ್ ಬಿಜೆಪಿಯ ಪ್ರಬಲ ಅಂಶವಾಗಿದ್ದಂತಹ ಅದರ ಸಂಘಟನಾತ್ಮಕತೆಯನ್ನೇ ನಾಶ ಮಾಡಿದ್ಯಾ? ಮೋದಿ ರಾಜಕೀಯ ವೈಭವದ ಅಂತ್ಯ ಅನ್ನೋದು ಬಿಜೆಪಿ ಪಾಲಿಗೆ ಹೇಗ್ ಮಹತ್ವವಾದುದು? ದೇಶದ ಮತದಾರರು ಈಗ ಸ್ಥಳೀಯ ವಿಷಯಗಳಿಗೆ ಒತ್ತು ಕೊಟ್ಟು ಮತ ಹಾಕ್ತಾ ಇದ್ದಾರಾ? ಚುನಾವಣೆಯಿಂದ ದೂರ ಉಳಿಯೋ ಮೂಲಕ ಮುಖ ಉಳಿಸ್ಕೊಳ್ಳೋದಕ್ಕೆ ಮೋದಿ ಅವರು ಪ್ರಯತ್ನಿಸ್ತಾ ಇದ್ದಾರಾ? ಕಳೆದ ಹತ್ತು ವರ್ಷಗಳಲ್ಲಿ ಪ್ರತಿ ರಾಜ್ಯದ ಚುನಾವಣೆಗಳಲ್ಲಿ ಪ್ರಧಾನಿ ಮೋದಿ ಹೇಗ್ ಮಿಂಚ್ತಾ ಇದ್ರು ಅನ್ನೋದನ್ನ ಒಮ್ಮೆ ಕಣ್ಮುಂದೆ ತಂದ್ಕೊಂಡ್ರೆ ಈಗ ಆಶ್ಚರ್ಯ ಆಗತ್ತೆ. ಈಗೆಲ್ಲಿದ್ದಾರೆ ಮೋದಿಜಿ? ಯಾಕೆ ಇಷ್ಟೊಂದು ಕಡಿಮೆ ರ್ಯಾಲಿಗಳು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಇಂತಹ ಮಹತ್ವದ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಷಯಗಳ ವಿಶೇಷ ವರದಿಗಳು ಹಾಗೂ ಕರಾರುವಕ್ಕಾದಂತಹ ವಿಶ್ಲೇಷಣೆಗಳನ್ನ ಕನ್ನಡದಲ್ಲಿ ಕೊಡ್ತಾ ಇರೋದು VarthaBharati ಚಾನೆಲ್ ಮಾತ್ರ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮೋದಿಜಿ ಅವರು ಯಾಕೀಗ ಚುನಾವಣಾ ಪ್ರಚಾರ ಭಾಷಣಗಳನ್ನ ಕಡಿಮೆ ಮಾಡಿಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಲೈಕ್ ಮಾಡಿ, ಈ ವಿಡಿಯೋದ ಲಿಂಕ್ ಅನ್ನ ಆದಷ್ಟು ಹೆಚ್ಚು ಜನರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಹರಿಯಾಣ ಚುನಾವಣೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕಕ್ಕೂ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೂ ಅದು ಎಷ್ಟೊಂದು ಬದಲಾವಣೆ ಆಗ್ಬಿಟ್ಟಿದೆ ನೋಡಿ. ಅವತ್ತು ಬಿಜೆಪಿ ಗೆಲುವಿಗೆ ಮೋದಿಜಿಯವರೇ ಬೇಕಾಗಿತ್ತು. ಇವತ್ತು ಮೋದಿ ಮತ ಕೇಳೋದಿಕ್ ಹೋದ್ರೆ ಬರುವಂತ ಮತನೂ ಬಾರದೆ ಹೋಗ್ಬೋದು ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಆಗ ಹರಿಯಾಣದಲ್ಲಿ ಮೋದಿ ನಡೆಸಿದ ಹತ್ತು ರ್ಯಾಲಿಗಳು ಈಗ ಬರೀ ನಾಲ್ಕು. ಮೋದಿ ಹತ್ತು ವರ್ಷಗಳಲ್ಲಿ ಯಾವ ರೀತಿ ಮುಖ ಕೆಡಿಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಬೇರೆ ಪುರಾವೆ ಬೇಕಾಗೇ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರ ವಿಧಾನಸಭೆ ಚುನಾವಣೆಗೆ ಹರಿಯಾಣದಲ್ಲಿ ಹತ್ತು ರ್ಯಾಲಿಗಳನ್ನ ನಡೆಸಿದಂತಹ ಮೋದಿ ಅವರು ಒಂದಂಕಿಯ ಸೀಟ್ಗಳನ್ನ ಪಡಿತಾ ಇದ್ದಂತಹ ಬಿಜೆಪಿಯನ್ನ ನಲವತ್ತೇಳು ಸೀಟ್ಗಳನ್ನ ಗೆಲ್ಲೋ ಮಟ್ಟಕ್ಕೆ ಏರಿಸಿದ್ರು. ತೊಂಬತ್ತು ಸ್ಥಾನ ಬಲದ ಹರಿಯಾಣದಲ್ಲಿ ಬಿಜೆಪಿ ಸ್ವಂತ ಬಲದೊಂದಿಗೆ ಸರ್ಕಾರ ರಚನೆ ಮಾಡೋದಕ್ಕೆ ಅವರೇ ಕಾರಣ ಆದ್ರು. ಹರಿಯಾಣದಲ್ಲಿ ಬಿಜೆಪಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿಯೂ ಕೂಡ ಮೋದಿಯನ್ನೇ ಅವಲಂಬಿಸಿತ್ತು. ಆದ್ರೆ ಅವರ ರ್ಯಾಲಿಗಳು ಆರಕ್ಕಿಳಿದ್ವು. ಗೆದ್ದಂತಹ ಸೀಟುಗಳು ನಲವತ್ತೇಳರಿಂದ ನಲವತ್ತಕ್ಕೆ ಕುಸಿದ್ವು. ಬಹುಮತ ಕಳೆದುಕೊಂಡಿತ್ತು ಬಿಜೆಪಿ. ಹತ್ತು ಸ್ಥಾನಗಳನ್ನ ಗೆದ್ದಿದ್ದಂತಹ ದುಷ್ಯಂತ್ ಚೌಟಾಲ ಅವರ ಜೆಜೆಪಿ ಬಲದೊಂದಿಗೆ ಬಿಜೆಪಿ ಅಧಿಕಾರದಲ್ಲಿ ಉಳಿಯೋದಂತೂ ಸಾಧ್ಯ ಆಗಿತ್ತು. ಈ ಬಾರಿ ಹರಿಯಾಣದಲ್ಲಿ ಮೋದಿ ಅವರು ಕೇವಲ ನಾಲ್ಕು ರ್ಯಾಲಿಗಳಿಗೆ ನಿಂತರು. ಬಿಜೆಪಿಯೊಳಗೆ ಮೋದಿ ಮಂಕಾಗಿರೋದು ಎದ್ದು ಕಂಡಿತು. ಜನರಲ್ಲಿ ಹೆಚ್ಚುತ್ತಾ ಇರುವಂತಹ ಆಡಳಿತ ವಿರೋಧಿ ಭಾವನೆಗಳು ಮುಖ್ಯವಾಗಿ ಈ ಬೆಳವಣಿಗೆ ಹಿನ್ನೆಲೆಯಲ್ಲಿವೆ. ಹಾಗಾಗಿ ಈಗ ಹರಿಯಾಣದಲ್ಲಿ ಭಾರಿ ಪ್ರಭಾವಿಯಾಗಿ ಕಾಣಿಸ್ತಾ ಇರುವಂತಹ ಕಾಂಗ್ರೆಸ್ ಅನ್ನ ಎದುರಿಸೋದಿಕ್ಕೆ ಬಿಜೆಪಿ ಹರಿಯಾಣದ ಸ್ಥಳೀಯ ಬಿಜೆಪಿ ಸಂಘಟನೆಯನ್ನೇ ಹೆಚ್ಚು ನೆಚ್ಕೊಂಡಿದೆ. ಇನ್ನೊಂದು ಸಂಗತಿ ಏನಂದ್ರೆ, ಮೋದಿಯನ್ನು ಮೀರಿ ಸ್ಥಳೀಯ ಸಂದರ್ಭನೇ ಈಗ ಚುನಾವಣೆಯಲ್ಲಿ ಪ್ರಾಮುಖ್ಯತೆಯನ್ನು ಪಡಿತಾ ಇರೋದು. ಲೋಕನೀತಿ ಸಿ ಎಸ್ ಡಿ ಎಸ್ ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗಳಲ್ಲಿ ಮೋದಿನೇ ಬಿಜೆಪಿಗೆ ಮತ ತರುವಂತ ಚಹರೆಯಾಗಿದ್ರು. ಆದ್ರೆ ಈಗ ಹರಿಯಾಣದ ಮತದಾರರ ಮಧ್ಯ ಸ್ಥಳೀಯ ಅಭ್ಯರ್ಥಿಗಳೇ ಮೋದಿಗಿಂತಲೂ ಹೆಚ್ಚು ಮಹತ್ವವನ್ನು ಪಡೆದಿದ್ದಾರೆ. ಈ ಬದಲಾವಣೆ ಮತದಾರರು ರಾಷ್ಟ್ರೀಯ ನಾಯಕರಿಗಿಂತಲೂ ಸ್ಥಳೀಯ ವಿಷಯಗಳಿಗೆ ಮತ್ತು ಸ್ಥಳೀಯ ನಾಯಕತ್ವಕ್ಕೆ ಹೆಚ್ಚು ಆದ್ಯತೆಯನ್ನ ನೀಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ. ತಳಮಟ್ಟದ ಕಾರ್ಯತಂತ್ರಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಬೇಕಾಗಿದೆ ಅನ್ನೋದನ್ನ ಬಿಜೆಪಿ ಇದರಿಂದ ಕಲ್ತಿದೆ. ಬಿಜೆಪಿ ಪ್ರಬಲ ಆಡಳಿತ ವಿರೋಧಿಯಲ್ಲಿ ಎದುರಿಸ್ತಾ ಇದೆ ಅನ್ನೋದು ಕೂಡ ಬಿಜೆಪಿಗೂ ಹಾಗೆ ಕೇಂದ್ರ ಸರ್ಕಾರಕ್ಕೂ ಕೂಡ ತಿಳಿದಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಹರಿಯಾಣ ಬಿಜೆಪಿಯ ಭದ್ರಕೋಟೆ ಆಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಾಲಾಕೋಟ್ ದಾಳಿಯ ಪ್ರಭಾವ ಕೂಡ ಕೈ ಹಿಡಿದು ಹರಿಯಾಣದ ಎಲ್ಲ ಹತ್ತು ಲೋಕಸಭಾ ಸ್ಥಾನಗಳನ್ನ ಬಿಜೆಪಿ ಗೆದ್ದಿತ್ತು. ಅದಾಗಿ ಕೇವಲ ಮೂರೇ ತಿಂಗಳ ನಂತರ ವಿಧಾನಸಭೆ ಚುನಾವಣೆ ಬಂತು. ಅಲ್ಲಿ ಬಿಜೆಪಿ ಬಹುಮತವನ್ನ ಕಳೆದುಕೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಹತ್ತರಲ್ಲಿ ಐದನ್ನ ಸೋತಂತ ಬಿಜೆಪಿ ಈ ಅಸೆಂಬ್ಲಿ ಚುನಾವಣೆಯ ಫಲಿತಾಂಶದ ಬಗ್ಗೆ ಆತಂಕದಲ್ಲಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಮುಖ ಹರಿಯಾಣದಲ್ಲಿ ಕೆಲಸ ಮಾಡಿದ ಕಾರಣ ಇತ್ತು. ಅಕ್ಟೋಬರ್ ಎರಡ್ ಸಾವಿರದ ಒಂದರಲ್ಲಿ ಗುಜರಾತ್ ಸಿಎಂ ಆಗೋ ಮೊದಲು ಮೋದಿ ಹರಿಯಾಣದಲ್ಲಿ ಪಕ್ಷದ ವ್ಯವಹಾರಗಳ ಉಸ್ತುವಾರಿಯನ್ನು ವಹಿಸಿದ್ರು. ಹರಿಯಾಣ ಜನತೆಗೆ ಆಗ್ಲೇ ಪರಿಚಿತರಾಗಿದ್ದಂಥ ಅವರು ಪ್ರಧಾನಿಯಾಗಿ ಬಂದು ರಾಜ್ಯದಲ್ಲಿ ಬಿಜೆಪಿಯ ಕಡೆಗೆ ಮತದಾರರನ್ನ ಸೆಳೆಯಬಲ್ಲ ಗೆದ್ದು ಬಿಟ್ಟಿದ್ರು. ಕಾಂಗ್ರೆಸ್ ಬಗ್ಗೆ ಜನತೆ ಹೊಂದಿದಂತಹ ಅಸಮಾಧಾನದ ಲಾಭವೂ ಕೂಡ ಬಿಜೆಪಿಗೆ ಸಿಕ್ತು. ಹರಿಯಾಣದ ಮೊದಲ ಬಿಜೆಪಿ ಮುಖ್ಯಮಂತ್ರಿಯನ್ನಾಗಿ ಮನೋಹರ್ ಲಾಲ್ ಖಟ್ಟರ್ ನೇಮಕ ಕೂಡ ಮೋದಿ ಅವರ ಆಯ್ಕೆನೇ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಕೇಂದ್ರದಲ್ಲಿ ಮುನ್ನೂರ ಮೂರು ಸ್ಥಾನ ಬಲದೊಂದಿಗೆ ಅಧಿಕಾರಕ್ಕೆ ಮರಳಿದ ನಂತರ ಖಟ್ಟರ್ ನೇತೃತ್ವದಲ್ಲಿ ಹರಿಯಾಣ ಚುನಾವಣೆ ನಡೆದಿತ್ತು. ಆ ವೇಳೆಗಾಗಲೇ ಬಿಜೆಪಿ ರಾಜ್ಯದಲ್ಲಿ ತನ್ನ ಸ್ಥಾನಮಾನವನ್ನ ಗಟ್ಟಿಗೊಳಿಸಿಕೊಂಡಿತ್ತು ಮತ್ತು ಮೋದಿ ಅವರ ರಾಷ್ಟ್ರೀಯ ಸ್ಥಾನಮಾನ ಮತ್ತಷ್ಟು ಬೆಳೆದಿತ್ತು. ಹಾಗಾಗಿ ಮೋದಿ ಅವರ ರ್ಯಾಲಿಗಳು ಬಿಜೆಪಿ ತೀವ್ರ ಪೈಪೋಟಿಯನ್ನ ಎದುರಿಸ್ತಾ ಇರುವಂತಹ ಪ್ರದೇಶಗಳ ಮೇಲೆ ಮಾತ್ರ ಕೇಂದ್ರೀಕೃತವಾಗಿದ್ವು. ಆ ಚುನಾವಣೆಯಲ್ಲಿ ಹರಿಯಾಣದಲ್ಲಿ ಬಿಜೆಪಿ ಗೆದ್ದಂತಹ ಸೀಟ್ಗಳ ಸಂಖ್ಯೆ ನಲವತ್ತಕ್ಕೆ ಕುಸಿದಿತ್ತು. ಈ ಸಲ ವರ್ಚಸ್ಸು ಕ್ಷೀಣಿಸಿದಂತಹ ಮೋದಿಯವರ ರ್ಯಾಲಿಗಳ ಸಂಖ್ಯೆಯಲ್ಲಿ ಇನ್ನೂ ಕುಸಿತ ಆಗಿದೆ. ಮೋದಿ ಈ ಬಾರಿ ಕೇವಲ ನಾಲ್ಕು ರ್ಯಾಲಿಗಳನ್ನ ನಡೆಸಿದ್ದಾರೆ. ಬಿಜೆಪಿಯ ರಾಜಕೀಯ ತಂತ್ರದಲ್ಲಿನ ಬದಲಾವಣೆ ಮತ್ತು ರಾಜ್ಯ ಮಟ್ಟದ ವಿಷಯಗಳೊಂದಿಗೆ ವಿಧಾನಸಭೆ ಚುನಾವಣೆಗಳನ್ನ ಎದುರಿಸುವಂತಹ ನಿಟ್ಟಿನ ನಿಲುವು ರ್ಯಾಲಿಗಳ ಸಂಖ್ಯೆ ತಗ್ಗೋದಿಕ್ಕೆ ಕಾರಣ ಅಂತ ಹೇಳ್ತಾ ಇವೆ ವಿಶ್ಲೇಷಣೆಗಳು. ಆದ್ರೂ ಹರಿಯಾಣ ಚುನಾವಣೆಯಲ್ಲಿ ಮೋದಿ ಕಾಣೆಯಾಗಿದ್ರು ಅನ್ನೋದು ಎದ್ದು ಕಾಣಿಸದೇ ಇರೋದಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿಯಲ್ಲಿ ಕೇಳಿಸ್ತಾ ಇದ್ದಂಥ ಒಂದೇ ಹೆಸರಂದ್ರೆ ಮೋದಿ, ಮೋದಿ, ಮೋದಿ. ದಿಲ್ಲಿಯಿಂದ ಕನ್ಯಾಕುಮಾರಿವರೆಗೆ ಎಲ್ಲಿ ಚುನಾವಣೆ ನಡೆದ್ರು ಮೋದಿಜಿಯವರು ಬಂದ್ರೆ ಮುಗೀತು, ಅಲ್ಲಿ ಬಿಜೆಪಿನೇ ಗೆಲ್ಲುತ್ತೆ ಅನ್ನುವಂಥ ವಾತಾವರಣ ಇತ್ತು. ಆಗ ಹರಿಯಾಣದಲ್ಲೂ ಕೂಡ ಬಿಜೆಪಿಗೆ ಬಹುಮತ ಬಂದಿದ್ದು ಮೋದಿಯಿಂದಲೇ ಅನ್ನುವಂಥ ವಾತಾವರಣ ಇತ್ತು. ಹಾಗಾಗಿ ಮೊದಲ ಬಾರಿಯ ಶಾಸಕ ಹಾಗೂ ಆರ್ ಎಸ್ ಎಸ್ ನಲ್ಲಿ ಮೋದಿ ಆಪ್ತರಾಗಿದ್ದಂಥ ಮನೋಹರ್ ಲಾಲ್ ಖಟ್ಟರನ್ನ ಅಚ್ಚರಿ ಅಭ್ಯರ್ಥಿಯಾಗಿ ಸಿಎಂ ಮಾಡಲಾಯಿತು. ಆ ಬಗ್ಗೆ ರಾಜ್ಯದ ಬಿಜೆಪಿಯ ಹಿರಿಯ ನಾಯಕರಿಗೆ ಸಾಕಷ್ಟು ಅಸಮಾಧಾನ ಇದ್ರೂ ಕೂಡ ಮೋದಿ ಆಯ್ಕೆಯ ಬಗ್ಗೆ ಅಪಸ್ವರ ತೆಗೆಯೋದೇ ಅಸಾಧ್ಯ ಅನ್ನುವಂಥ ಸ್ಥಿತಿ ಇತ್ತು. ಆದ್ರೆ ಈ ಹತ್ತು ವರ್ಷಗಳಲ್ಲಿ ಎಲ್ಲನೂ ಬಹಳಷ್ಟು ಬದಲಾಗಿದೆ. ಈಗ ಮೋದಿ ದಿಲ್ಲಿಯಲ್ಲೇ ಬಹುಮತವನ್ನ ಕಳ್ಕೊಂಡು ಮಿತ್ರ ಪಕ್ಷಗಳ ಆಸರೆಯಲ್ಲಿದ್ದಾರೆ. ಅವ್ರ ವರ್ಚಸ್ಸು ಕೂಡ ಕಳೆಗುಂದಿದೆ. ಗೆಲುವಿನ ಸ್ಟ್ರೈಕ್ ರೇಟ್ ಕೂಡ ಮೊದಲಿನ ಹಾಗೆ ಕಾಣಿಸ್ತಾ ಇಲ್ಲ. ಭಾಷಣಗಳಲ್ಲೂ ಮೊದಲಿನ ಓಘ ಮಾಯ ಆಗ್ಬಿಟ್ಟಿದೆ. ಈಗ ಮೋದಿ ಬಂದು ಗೆಲ್ಸೋದು ಹಾಗಿರ್ಲಿ, ಅವ್ರು ಬಂದ್ರೆ ಓಟ್ ನಷ್ಟ ಆಗುತ್ತೆ ಅನ್ನುವಂಥ ಭಯ ರಾಜ್ಯ ಬಿಜೆಪಿ ನಾಯಕರಲ್ಲಿ ಈಗ ಕಾಣಿಸ್ತಾ ಇದೆ. ಹರಿಯಾಣದಲ್ಲಿ ಸೋಲಿನ ಭೀತಿನೇ ಮೋದಿ ಈ ಚುನಾವಣೆಯಿಂದ ದೂರ ಇರೋದಕ್ಕೆ ಕಾರಣವಾಯಿತು ಅನ್ನೋದು ಈಗ ಚರ್ಚೆ ವಿಷಯ. ಸೋಲೋದು ಬಿಜೆಪಿ ಖಚಿತ ಆಗಿದೆ. ಹೀಗಿರುವಾಗ ಮುಖ ತೋರಿಸಿ ಸೋಲನ್ನ ತಂದ್ಕೊಳ್ಳೋದಕ್ಕಿಂತ ಮುಖ ತೋರಿಸದೇನೆ ಸೋಲ್ ನೋಡೋದು ಇದ್ದದ್ರಲ್ಲಿನೇ ವಾಸಿ ಅಂತ ಅನ್ಸಿರ್ಬಹುದು. ಅದೇನೇ ಇದ್ರೂ ಈಗ ಮೋದಿ ಮುಖ ಬಿಜೆಪಿಗೆ ಮತ ತರೋದಿಲ್ಲ, ಬದಲಾಗಿ ಬರುವಂಥ ಮತಗಳು ಕೂಡ ಬಾರದೆ ಹೋಗೋದಕ್ಕೆ ಕಾರಣ ಆಗಬಹುದು ಅನ್ನುವಂಥ ಆತಂಕ ಸ್ವತಃ ಬಿಜೆಪಿ ಅವರಲ್ಲೇ ಇದೆ. ಈಗ ಈ ಸತ್ಯವನ್ನ ಮರೆಮಾಚೋದಿಕ್ ಸಾಧ್ಯನೇ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.